ಹರೇ ಶ್ರೀನಿವಾಸ. ಹಯವದನಾಂಕಿತದ ಒಂದು ದೇವರ ನಾಮ. ಜಯಪ್ರದನು ಜಗಕ್ಕೆ ಶ್ರೀ ಹಯವದನ ಮೂರ್ತಿರೇ, ಭಯವ್ಯಾಕೆ ಭಕ್ತ ಜನಕ್ಕೆ. ನಯನದಿಂಗಿಳಿಸುವನು ನಾದಿಕ್ಕಿನೊಳಗಿದ್ದ ಮಾಯವಾದಿಗಳನ್ನು, ಜಯಪ್ರದನು ಜಗಕ್ಕೆ ಶ್ರೀ ಹಯವದನ ಮೂರ್ತಿಯಿರೇ. ಆದಿಯಲಿ ಬ್ರಹ್ಮನಿಗೆ ಭೀತಿಯನ್ನು ಬಿಡಿಸಿದ ನಾದಮಯನಾದ ದೇವ ಭೇದವಿಲ್ಲದೆ, ಎಲ್ಲ ಭೇದವೆಂಬುವರನ್ನು ಕಾದ ಬಾಣಲಿಗೆ ತಟ್ಟಿ ಮುದಿಸಿ ಕೊಡುವ ಜಯಪ್ರದನು ಜಗಕ್ಕೆ ಶ್ರೀ ಹಯವದನ ಮೂರ್ತಿರೇ. ಉದಯದಲ್ಲಿ ಎದ್ದು ನರ ಸರಮಲಾತ್ಮಕನಾಗಿ ಹೃದಯದೊಳಗೆ ಹರಿಯ ತಂದು ಮುಂದು ಸದಯನು ನೀನೆನುತ ಸದ್ವಂತಿ ಉದಯನ ನೀನೆನುತ, ಸದಯನು ನೀನೆನುತ ಸದೃತ್ತಿ ಉದಯನು ನೀನೆನುತ, ದಧಿಚೋರ ಕೃಷ್ಣನ್ನ ಮುದದಿ ಭಜಿ ಪರಿಗೆ ಜಯಪ್ರದನು ಜಗಕ್ಕೆ ಶ್ರೀ ಹಯವದನ ಮೂರ್ತಿಯಿರೇ. ದುಷ್ಟಮಲ್ಲರ ಎದೆ ಮೆಟ್ಟಿ ಮೆರೆವ ಜಗಜಟ್ಟಿ ಮಧ್ವರಾಯರ ಮುಟ್ಟಿ ಭಜಿಸುತ್ತ ನಿತ್ಯ ಇಷ್ಟವನ್ನು ಬೇಡಿದರೆ ಕಷ್ಟಗಳನ್ನು ಕಳೆವ ಉತ್ಕೃಷ್ಟ ಹಯವದನ ದೊರೆ ಜಯಪ್ರದನು ಜಗಕ್ಕೆ ಶ್ರೀ ಹಯವದನ ಮೂರ್ತಿಯಿರೆ, ಭಯವ್ಯಾಕೆ ಭಕ್ತ ಜನಕ್ಕೆ. ಹರೇ ಶ್ರೀನಿವಾಸ.